ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ನವರು ಎಲ್ಲಾ ರೀತಿಯ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಅದೇ ಸಾಲಿನಲ್ಲಿ ಇದೀಗ ಡಿ ಕೆ ಶಿವಕುಮಾರ್ ಅವರು ಸೇರ್ಕೊಂಡಿದ್ದಾರೆ. ತಮ್ಮ ಸಹೋದರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದನಾಗಿರೋ ಕಾರಣದಿಂದಾಗಿ ನನ್ನ ಸಹೋದರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಲ್ಲ, ಮೆಂಬರ್ ಆಫ್ ಪಂಚಾಯತ್ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದೇನು ಅಂತ ಅಂದ್ರೆ, ನನ್ನ ತಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಲ್ಲ, ಮೆಂಬರ್ ಆಫ್ ಪಂಚಾಯತ್. ಯಾಕೆ ಅಂದ್ರೆ ಪ್ರತಿ ಪಂಚಾಯತಿಗಳಿಗೂ ಅವರು ಭೇಟಿ ಕೊಟ್ಟು ಅಲ್ಲಿ ಜನರ ಕಷ್ಟ ಸುಖಗಳನ್ನ ಕೇಳ್ತಾ ಇದ್ದಾರೆ, ಜನರಿಗೆ ಬೇಕು ಬೇಡಗಳನ್ನ ನೋಡ್ಕೊಳ್ತಾ ಇದ್ದಾರೆ. ಇನ್ನು ಅವರ ಆ, ನೋವುಗಳಿಗೆ ಮತ್ತು ಕಷ್ಟಗಳಿಗೆ ಸ್ಪಂದಿಸಿದಂತಹ ಅವರು ಎಲ್ಲವನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದೇ ಒಂದು ದಿನ ಕೂಡ ಅವರು ಮನೇಲಿ ಇರೋದಿಲ್ಲ, ಪ್ರತಿದಿನ ಕೂಡ ಒಂದಿಷ್ಟು ಪಂಚಾಯತಿಗಳಿಗೆ ಓಡಾಡಿ, ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಅಥವಾ ತಾಲೂಕು ಪಂಚಾಯತಿ ಆಗಿರ್ಬೋದು, ಹೀಗೆ ಅವರು ಓಡಾಡ್ತಾ ಕೆಲಸವನ್ನ ಮಾಡ್ತಾರೆ. ಈ ಹಿಂದೆ ಕೂಡ ಸಂಸದರಾಗಿದ್ರು ಆ, ಯಾರು ಎಚ್ ಡಿ ಕೆ ಅವರು ಮತ್ತು ದೇವೇಗೌಡರು. ಆಗ ಅವರೇನಾದ್ರೂ ನಿಮ್ಮ ಪಂಚಾಯತಿಗಳಿಗೆ ಬಂದಿದ್ರಾ, ನಿಮ್ಮ ಕಷ್ಟವನ್ನ ಕೇಳಿದ್ರಾ ಅಂತ ಮರುಪ್ರಶ್ನೆ ಹಾಕಿದ್ದಾರೆ ಮಾಧ್ಯಮದವರಿಗೆ.